ನಿನ್ನ ನಾಶಕ್ಕೆ ಪಾಶುಪತಾಸ್ತ್ರ. ಏಕಾಗ್ರತೆ ಇಲ್ಲದೆ ಮನಸ್ಸು ಚಂಚಲವಾಗ್ತಾ ಇದೆ. ಮಂತ್ರ ಜ್ಞಾಪಕ ಬರ್ತಾ ಇಲ್ಲ, ಮಂತ್ರವೇ ಜ್ಞಾಪಕ ಬರ್ತಾ ಇಲ್ಲ. <laughs> ಏನ್ ಪಾರ್ಥ, ಯಾಕೆ ಕೈ ನಡುಗ್ತಾ ಇದೆ? ಆ <laughs> ಯಾರ ಬೆಂಬಲದಿಂದ ನಿನ್ನ ತೋಳ್ನಲ್ಲಿ ಬಲ ಇತ್ತು, ಯಾರ ರಕ್ಷಣೆಯಿಂದ, ಯಾರ ತೇಜಸ್ಸಿನಿಂದ ನೀನು ಅಜೇಯನಾಗಿದ್ದೆಯೋ ಅಂಥ ಮಹಾನುಭಾವನ ಸಹಾಯವನ್ನೇ ಮರೆತು ಮಾತನಾಡ್ತಾ ಇರೋ ನಿನಗೆ, ನಿನ್ನಂಥ ಪಾಪಿಗೆ ಸಹಾಯಕರು ಈ ಜಗತ್ತಿನಲ್ಲಿ ಯಾರೂ ಇಲ್ಲ.
ಇದ್ದಾರೆ.
ಅಮ್ಮ, ಅಮ್ಮ, ನೀನು ನಿನ್ನನ್ನ ಜಾರಣಿ ಅಂತ ಜರದ ಮನುಷ್ಯನ ಸಾರಥ್ಯನ ನಿರ್ವಹಿಸ್ತಾ ಇದ್ದೀಯ.
ಹಳಿದರು ಹೊಗಳಿದರು ಸತಿಗೆ ಪತಿಯೇ ಪ್ರತ್ಯಕ್ಷ ದೈವ. ಅದೇ ನಾರಿ ಧರ್ಮ.
ನಾರಿ ಧರ್ಮ, ನಾರಿ ಧರ್ಮದ ಹೆಸರಿನಲ್ಲಿ ಮಾತೃ ಧರ್ಮನ ಮರಿತಾ ಇದ್ದೀಯಲ್ಲಮ್ಮ. ನಿನಗಾಗಿರೋ ಕಳಂಕನ ತೊಳಿಬೇಕು ಅಂತ ನಾನು ಹೋರಾಡ್ತಾ ಇದ್ರೆ ನನ್ನ ಎದುರಾಳಿಗೆ ನೀನು ಸಹಾಯ ಮಾಡ್ತಾ ಇದ್ದೀಯಾ? ಇದು ನ್ಯಾಯ ಅಲ್ಲ.
ನಿನಗೆ ತಾಯಾಗೋದಕ್ ಮುಂಚೆ ನಾನು ಅವರಿಗೆ ಸತಿಯಾಗಿದ್ದೀನಿ. ಮೊದ್ಲು ಸತಿ ಧರ್ಮ, ಆಮೇಲೆ ಮಾತೃಧರ್ಮ.
<laughs> ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ ಅಮ್ಮ. ನೀನು ತ್ಯಾಗಮೂರ್ತಿ, ನಿನ್ನ ಘನತೆನ ತಿಳಿದೆ ಹಳಿದ ಈ ಅಧಮನ್ನ ಪತಿ ಅಂತ ಹೇಗಮ್ಮ ಕರಿತೀಯ? ಅದನ್ನು ಕೇಳೋದಕ್ಕೆ ಅಸಹ್ಯವಾಗಿದೆಯಲ್ಲಮ್ಮ.
ಇದನ್ನೆಲ್ಲ ತರ್ಕ ಮಾಡೋ ನ್ಯಾಯಸ್ಥಾನವಲ್ಲ, ಇದು ರಣಭೂಮಿ.
ಅಮ್ಮ, ಅಮ್ಮ, ಈ ಹೋರಾಟದಲ್ಲಿ ನಿನ್ನ ಪ್ರಾಣ ಕಾಪತ್ತು ಬಂದರೂ ಬರಬಹುದು.
ಪತಿಯಿಂದ ಪರಿತ್ಯಕ್ತಳಾದ ಹೆಣ್ಣು ಬದುಕಿದ್ದರೂ ಸತ್ತ ಹಾಗೆ. ಕಣ್ಣೀರ್ ಸುರಿಸ್ತಾ ಎಲ್ಲೋ ಸಾಯೋದ್ಕಿಂತ ಪತಿ ಸನ್ನಿಧಿಯಲ್ಲಿ ಸಾಯೋದೇ ಮೇಲು.
ಅಥವಾ ನನ್ನ ಎದುರಿಗೆ ನನ್ನ ತಾಯಿ ಕೂತಿದ್ದಾಳೆ ಅನ್ನೋ ವಾತ್ಸಲ್ಯಕ್ಕೆ ಸಿಕ್ಕಿ ಕೈ ಸೋತು ನಾನು ಸತ್ರ?
ಶ್ರೀಕೃಷ್ಣನ ಇಚ್ಛೆ ಬಲ್ಲವರ್ಯಾರು? ರಣರಂಗದಲ್ಲಿ ನಿಸ್ಸಹಾಯಕರಿಗೆ ಸಹಾಯ ಮಾಡಬೇಕಾದ್ದು ರಣಧರ್ಮ. ಅದಕ್ಕೆ ಬಂದೆ.
ಯಾರು ನೀನು? ಯಾರು ನೀನು? ನಿನ್ನ ಸಹಾಯ ನನಗೆ ಬೇಕಾಗಿಲ್ಲ.
ನಿಮಗ್ ಬೇಕಾಗಿಲ್ಲ, ಆದ್ರೆ ನನಗ್ ಬೇಕಾಗಿದೆ. ನಿಮ್ಮ ಎದುರಾಳು ನನ್ನ ಮಗನೆಂಬ ಮಮತೆಗೆ ಸಿಕ್ಕಿ ಕುದುರೆ ಹೆಜ್ಜೆ ತಪ್ಪಿಸೋದಿಲ್ಲ. ಕ್ಷತ್ರಿಯರಿಗೆ ಉಚಿತವಾದ ರೀತಿಯಲ್ಲಿ ನ್ಯಾಯದಿಂದ ಧರ್ಮದಿಂದ ಸಾರಥ್ಯ ವಹಿಸ್ತೀನಿ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ನಿರಾಕರಿಸಬೇಡಿ. ಶ್ರೀಕೃಷ್ಣನ ಆಣೆ.
ಎಂಥ ದಿವ್ಯ ದೃಶ್ಯವಿದು! ಜನ್ಮ ಕೊಟ್ಟ ತಂದೆ ತಾಯಿಗಳು ಒಂದೇ ರಥದಲ್ಲಿ ಕಾಮದಿಂದಲೂ ಪ್ರೇಮದಿಂದಲೂ ಬೆರೆತು ಈ ದೇಹನ ಭೂಮಿಗೆ ತಂದ ತಂದೆ ತಾಯಿಗಳು ಈಗ ಕ್ರೋಧದಿಂದಲೂ ಕೋಪದಿಂದಲೂ ಈ ದೇಹನ ನಾಶ ಮಾಡೋದಕ್ಕೋಸ್ಕರ ಒಂದೇ ಕಡೆ ಸೇರಿದ್ದಾರೆ. ಆದ್ರೆ ನನ್ನ ಕಣ್ಣಿಗೆ ಈ ಮಗನ ಆಶೀರ್ವಾದ ಮಾಡೋದಕ್ಕೋಸ್ಕರ ಬಂದಿರೋ ಶಿವಪಾರ್ವತಿಯರ ಹಾಗೆ ಕಾಣಿಸ್ತಾ ಇದ್ದಾರೆ. ಹುಟ್ಟದ ಆರಭ್ಯ ಎಂದೂ ಕಾಣದೇ ಇರೋ ಈ ದಿವ್ಯ ದೃಶ್ಯನ ಕಂಡು ನನ್ನ ಜನ್ಮ ಪಾವನವಾಯಿತು. ಧನ್ಯ ಧನ್ಯ ಬಬ್ರುವಾಹನ, ನೀನೇ ಧನ್ಯ.
ಭಕ್ತಿ ಭಾವದಿಂದ ಮೈ ಮರ್ತಿದ್ದಾನೆ. ಇಂಥ ಅವಕಾಶ ಸಿಗೋಲ್ಲ. ಹೊಡಿರಿ ಬಾಣನ. ಯಾಕ್ ನಿಧಾನ? ಇಂಥ ಸಮಯದಲ್ಲಿ ತಾನೇ ನೀವು ಕರ್ಣನ್ ಕೊಂದಿದ್ದು.
ಕುಮಾರ, ತಂದೆ ತಾಯಿ ಅನ್ನೋ ಭಕ್ತಿ ಈ ಯುದ್ಧ ಭೂಮಿಯಲ್ಲ, ಅದಕ್ಕೆ ಕುರುಕ್ಷೇತ್ರನೇ ಸಾಕ್ಷಿ.
ಉಲೂಚಿ, ಏನಿದು?
ಪತಿವ್ರತೆಯಾದ ನೀನು ಪತಿಗೆ ಸಾರಥಿ, ಪುತ್ರ ಪ್ರೇಮಿಯಾದ ನಾನು ಪುತ್ರನಿಗೆ ಸಾರಥಿ. ನಡಿ, ಪಿತಾ ಪುತ್ರರ ಯುದ್ಧ. ಫಲ ಕುಮಾರ, ಫಲ.
ಈ ಅಸ್ತ್ರಗಳಿಂದ ಏನು ಪ್ರಯೋಜನವಿಲ್ಲ ಕುಮಾರ. ಬತ್ತಳಿಕೆಯಲ್ಲಿ ಇದೆಯಲ್ಲ ಹೊಸ ಅಸ್ತ್ರ, ಅದನ್ನು ಹೂಡು, ಯುದ್ಧನ ಸಮಾಪ್ತಿ ಮಾಡು.
ಕೃಷ್ಣ ವಾಸುದೇವ.
ನನ್ನ ಮಗ ಭೀಷ್ಮನನ್ನು ಕೊಂದ ಪಾರ್ಥ, ನಿನ್ನ ಮಗನಿಂದಲೇ ನಿನಗೆ ಮರಣ. ನನ್ನ ಶಾಪ ನೆರವೇರಿತು.